ನಾವು ಬೇಗೂರು ತೋಟದ ಈಗ ಎರಡನೇ ರೌಂಡು ಕೆಲಸವನ್ನು ಶುರು ಮಾಡಿದ್ದೇವೆ. ಈ ರೀತಿ ನಾವು ಸುತ್ತ SBM ಹಾಕಿ, ತೆಂಗಿನ ಗಿಡ ಹಾಕಿ ಈಗ ಬಿಟ್ಟು ನಾವು 6-6 ಅಡಿಗೆ ಈಗ ಲೈನ್ಗಳನ್ನ ಮಾಡಿಕೊಂಡು ಮೊನ್ನೆ ನಾವು ಈ ಗ್ಲಿಸಿಡಿಯಾಗಳನ್ನು ಹಾಕಿದ್ದು. ಈ ಗ್ಲಿಸಿಡಿಯಾ ಹಾಕಿದ್ದು. ಈ ಗ್ಲಿಸಿಡಿಯಾಗೆ ಏನಾಗುತ್ತೆ ಅಂದರೆ ನಾವು ಹಾಕಿದಾಗ ಈ ರೀತಿ ಹಸಿರು ಬರುತ್ತೆ, ಈ ರೀತಿ ಇರುತ್ತೆ. ಈಗ ಮಧ್ಯ ಮಧ್ಯದಲ್ಲಿ ಒಂದೊಂದು ಏನಾಗುತ್ತೆ ಅಂದರೆ ನಮಗೆ ಎಲೆ ಉದುರ್ದಂಗೆ ಕಾಣುತ್ತೆ. ಬಟ್ ಎಲೆ ಉದುರ್ದಂಗೆ ಕಂಡ್ರೂ ಅಲ್ಲಿ ಹೊಸ ಸುಳಿ ಬರ್ತಾ ಇರ್ತದೆ ನೋಡಿ. ಅದು ಅದನ್ನು ನಾವೊಂದು 15 ದಿನ 20 ದಿನ ಅದಕ್ಕೆ ಅವಕಾಶ ಕೊಡಬೇಕು. ಕಂಪ್ಲೀಟ್ ಹೋಯಿತು ಅಂದಾಗ ನಾವೇನು ಮಾಡಬೇಕು, ಆ ಗಿಡವನ್ನು ರೀಪ್ಲೇಸ್ ಮಾಡಬೇಕು. ಒಂದು 10% ಅಂತೂ ನಮಗೆ ಡ್ಯಾಮೇಜ್ ಇದ್ದೇ ಇರ್ತದೆ ನೋಡಿ. ಈ ರೀತಿ ಕೆಲವೆಲ್ಲ ಬಾಡ್ಕೊಳ್ತವೆ, ನಮಗೆ ಅದು ಪುನಃ ಹೊಸದಾಗಿ ಬರಬೇಕಾದ್ರೆ ನಮಗೆ ಅದು ಇದಾಗ್ತದೆ. ಇದೇನು ತೊಂದರೆ ಏನಿಲ್ಲ. ಅದು ಚಿಗುರು ಬರೋದನ್ನು ನಾವು ಕಾಯ್ಬೋದು. ಕಾಯ್ದುಬಿಟ್ಟು ಆಮೇಲೆ ನಾವು ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಅದೇ ರೀತಿ ನಾವು ಇವಾಗ ಇಲ್ಲಿ ಬಾರ್ಡ್ರ್, ಎಂಡ್ ಆಫ್ the ಬಾರ್ಡ್ರ್ನಲ್ಲಿ ನಾವು ಈ ರೀತಿ ಲಾವಂಚವನ್ನು ಹಾಕ್ಕೊಂಡಿದ್ದೇವೆ. ಈ ಲಾವಂಚ ಇಲ್ಲಿ ನೋಡಿ ಇಲ್ಲಿದೆ. ಆಮೇಲೆ ಇಲ್ಲಿ ಕೆಲವು ಲೈನ್ಗಳಲ್ಲಿ ನಾವು ಈ ರೀತಿ ಲಾವಂಚವನ್ನು ಹಾಕ್ಕೊಂಡಿದ್ದೇವೆ. ಈಗ ಲಾವಂಚದ ಬಗ್ಗೆ ನೀವು ಕೇಳಿರ್ಬೋದು ತುಂಬ ಚೆನ್ನಾಗಿ. ಈಗ ಲಾವಂಚವನ್ನು ಹಾಕೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಆಲ್ಮೋಸ್ಟು ನೀರಿನ ಸೆಲೆಯನ್ನು ಅದು ಹಿಡಿದಿಟ್ಕೊಳ್ತದೆ. ಆಮೇಲೆ ನಿಮ್ಮ ಜಮೀನಿಂದ ಒಂದು ತೊಟ್ಟು ನೀರನ್ನು ಅದು ಹರಿಲಿಕ್ಕೆ ಬಿಡಲ್ಲ. ಅದನ್ನು ನಾವು ಯಾವ ರೀತಿ ನಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈಗ ನೋಡಿ ನೀವು ಈ ರೀತಿ ಗಿಡವನ್ನು ತಗೊಳ್ತೀರಿ. ಇದನ್ನು ತಗೊಳ್ಳುವಾಗ ಏನು ಮಾಡಬೇಕಂದ್ರೆ ಈ ರೀತಿ ನಿಮ್ಗೆ ಏನು ಮಾಡಬೇಕು, ಇದು ಸ್ವಲ್ಪ ಹಸಿರು ಇರಬೇಕು, ಇದು ಹಸಿರು ಇರಬೇಕು. ಇಲ್ಲಿ ಒಂದು ಸ್ವಲ್ಪ ಬೇರು ಇರಬೇಕು. ಬೇರು ಅಂತ ಹೇಳಿದ್ರೆ ಈಗ ನೋಡಿ 1 2 ಈ ಥರ ಬೇರು ಇದ್ದರೆ ನಡೆಯುತ್ತೆ. ಆದರೆ ಇದು ಸ್ವಲ್ಪ ಹಸಿರು ಇರಬೇಕು. ಇನ್ನೂ ಬೇರು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವೇನು ಮಾಡಬೇಕು, ಈ ರೀತಿ ನಿಮಗೆ ಉದ್ದನೆಯ ಬೇರು ಬರುವಂಥದ್ದನ್ನ ಹಾಕ್ಕೊಳ್ಬೇಕು. ಈ ರೀತಿ ಉದ್ದನೆಯ ಬೇರಿದ್ದರೆ ಇದು ಒಂದು ನೀವು ನಟ್ಟರೆ ಸಾಕು. ಈಗ ನಮ್ಮ ಗೋಶಾಲೆಯಲ್ಲಿ ನಾವೊಂದು ಮೆಡಿಸಿನ್ ಪ್ಲಾಂಟ್ ಮಾಡಿದ್ದೀವಿ. ಅಲ್ಲಿ ನಾವು ಒಂದು 2-2 ಅಡಿಗೆ ಒಂದೊಂದು ಇಷ್ಟಿಷ್ಟೇ ನಟ್ಟಿರೋದು. ಇವತ್ತೀಗ ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ 200-300 ಅದು ಕಡ್ಡಿ ಬರ್ತದೆ. ಅದು ನಾವು ಪ್ಲಾಂಟೇಷನ್ ಮಾಡಬೇಕಾದ್ರೆ ಇಷ್ಟೇ ತಗೊಳ್ಬೇಕು, ಈ ರೀತಿ ಇರಬೇಕು. ಇದರಲ್ಲಿ ಸ್ವಲ್ಪ ಈ ಥರದ ಇಷ್ಟುದ್ದ ಬೇರು ಇದ್ದರೆ ನಮಗೆ ಅನುಕೂಲ. ಕೆಲವೊಮ್ಮೆ ಏನು ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಈ ರೀತಿ ಒಣಗಿದ ಕಡ್ಡಿನ ಹಾಕೋಕೆ ಹೋಗ್ತೀರಿ. ಕೆಲವರೆಲ್ಲ ಏನಾಗ್ತದೆ, ಕಿತ್ತು ತುಂಬ ದಿನ ಇಟ್ಬಿಟ್ಟು ಒಣಗಿದ ಕಡ್ಡಿನ ಇಡ್ತಾರೆ. ಅದರಲ್ಲಿ ಬೇರು ಇರುತ್ತೆ, ಬಟ್ ಕಾಂಡದಲ್ಲಿ ತೇವಾಂಶ ಇರೋದಿಲ್ಲ. ಇಂಥ ಗಿಡಗಳನ್ನ ನಾವು ಯಾವಾಗಲೂ ನಡಕ್ಕೆ ಹೋಗಬಾರ್ದು. ಒಂದು ಸಮಯ ನಟ್ಟು ಪ್ರಯೋಗ ಮಾಡ್ಬೋದು ನೀವು, ಬಟ್ ಅದು ಚಿಗುರೋದಂತೂ ನಾವು ಗ್ಯಾರಂಟಿ ಅದನ್ನ ಹೇಳಲಿಕ್ಕೆ ಬರೋದಿಲ್ಲ. ಅದೇ ರೀತಿ ಲಾವಂಚದ ಬೇರು ತುಂಬ ಪವರ್ಫುಲ್ ನೋಡಿ. ಈ ಥರದ ಬೇರು ಇದೆಯಲ್ಲ, ಈ ಬೇರನ್ನ ನೀವು ಬರೀ ಒಂದು ಇಷ್ಟುದ್ದದ ಬೇರನ್ನು ನೀವು ಒಂದು 200 ಲೀಟರ್ ನೀರಿಗೆ ಈ ಬೇರನ್ನು ಹಾಕಿದರೆ ಸಾಕು, ನಿಮ್ಮ ನೀರು ತುಂಬ ಪರಿಶುದ್ಧ ಆಗ್ಬಿಡ್ತದೆ. ಇದು ತುಂಬ ಒಳ್ಳೆಯದು ಈ ಬೇರು. ಆಮೇಲೆ ನಿಮ್ಮ ಮನೆಯಲ್ಲಿ ಅಷ್ಟೇ, ಈಗ ಪೂಜೆ ಮನೆಯಲ್ಲೆಲ್ಲ ನೀವು ಇಡಬೇಕಾದ್ರೆ ಇದನ್ನು ಹೀಗೆ ಹಿಡ್ಕೊಳ್ಬೇಕು. ಹೀಗೆ ಹಿಡ್ಕೊಂಡು ಇದೊಂದು 3 ಬೇರನ್ನ ಹೀಗೆ ನೀವು ಗಂಟು ಮಾಡಿ, ಕೆಲವರೆಲ್ಲ ಹೇಳ್ತಾರೆ ಮನೇಲಿ ದೇವರು ಮನೇಲಿ ಪೂಜೆ ಮಾಡುವಾಗ ಈ ರೀತಿ ಒಂದು ಗಂಟು ಹಾಕಿ ಹೀಗೆ ಇಟ್ಬಿಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ನೀವು ಬೇಕಾದ್ರೆ ಮನೇಲಿ ಇದನ್ನು ಬೇರನ್ನು ಗಂಟಾಕಿ ಇದನ್ನು ನಾವು ಇಟ್ಕೊಳ್ಬೋದು.
ಮತ್ತು ಇದರ ಬೇರು ಸಾಧಾರಣ ಒಂದು 20 ಮೀಟರ್ ಆಳ ಹೋಗ್ತದೆ ಅಂತ ಹೇಳ್ತಾರೆ. ಈಗ ನೀವೊಂದು ಈ ಲಾವಂಚವನ್ನು ಈ ರೀತಿ ನಟ್ಟರೆ ನಿಮ್ಗೆ ಏನಾಗ್ತದೆ, ಇದರ ಬೇರು ಸುಮಾರು ಒಂದು 20 ಮೀಟರಷ್ಟು ಒಳಗಡೆ ಹೋಗ್ತದೆ. ಅಂದರೆ ಒಂದು 50ರಿಂದ 60 ಅಡಿ ಅಂತ ಹೇಳ್ತಾರೆ ಕೆಲವರು. ಅದು ಏನೋ ಒಟ್ಟಿನಲ್ಲಿ ಏನಾಗ್ತದೆ ಅಂದರೆ, ಇದು ನೆಡೋದ್ರಿಂದ ನಿಮ್ಗೆ ಏನಾಗ್ತದೆ, ನಿಮ್ಮ ಜಮೀನಲ್ಲಿ ಒಂದು ಹನಿ ನೀರನ್ನು ಹೊರಗಡೆ ಹೋಗಿಬಿಡಲ್ಲ. ಮತ್ತು ಆಮೇಲೆ ನೀವು ಬದುಗಳ ಪಕ್ಕದಲ್ಲಿ ಇದನ್ನ ನಟ್ಕೊಂಡ್ರೆ ಏನಾಗ್ತದೆ, ಅಲ್ಲಿ ಒಂದು ಚೂರು ಮಣ್ಣು ಅಲ್ಲಿ ಕುಸಿಯಲ್ಲ. ಮತ್ತು ಇದರಿಂದ ತುಂಬ ಪ್ರಯೋಜನ ಇದೆ. ಆ ತುಂಬ ಪ್ರಯೋಜನಗಳನ್ನ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ನಾನು ಹೇಳ್ಕೊಡ್ತೀನಿ. ಈ ರೀತಿ ನಾವೇನು ಮಾಡಿದ್ದೀವಿ, ಇಲ್ಲೆಲ್ಲ ಇಲ್ಲಿ ಹಾಕಿದ್ದೀವಿ. ಈ ಜಾಗದಲ್ಲಿ ಹೀಗೆ ಹೇಗೋ ಇಲ್ಲಿ ಖಾಲಿ ಇರುತ್ತೆ, ಇಲ್ಲಿ ನಾವು ಇದನ್ನು ಹಾಕ್ಕೊಂಡಿದ್ದೀವಿ. ಹಾಕೊಂಡಾದ್ಮೇಲೆ ಈಗ ಬಾರ್ಡ್ರ್ನಲ್ಲೂ ಅಷ್ಟೇ, ನಾವು ಈಗ SPM ಲೈನಲ್ಲಿ ಹೀಗೆ ನಾವೇನು ಮಾಡಿದ್ವಿ, ಇಲ್ಲಿ ಒಂದು ಕಾಲಡಿಗೆ ಒಂದೊಂದು ಆಟೋಮೆಟಿಕ್ಕಾಗಿ ಇದು ಹೋಲ್ ಇರೋದ್ರಿಂದ ಅದು ಇದಾಗ್ತಾಯಿದೆ. ಈಗ ಸಾಧಾರಣ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಬಿಸಿಲಿನ ವಾತಾವರಣದಲ್ಲಿ ನೋಡಿ ಯಾವ ರೀತಿ ನಾವು ಅವತ್ತು ಗ್ಲೀರ್ಸೀಡೆ ನೆಡುವಾಗ ಎಲ್ಲ ತಂಪಾಗಿತ್ತು. ಇವತ್ತೆಲ್ಲ ಅದು ಗಿಡ ಏನಾಗಿದೆ, ಸ್ವಲ್ಪ ಎಲ್ಲ ಬಾಡ್ದಂಗೆ ಕಾಣುತ್ತೆ. ಆ ಬಾಡ್ದಂಗೆ ಅದು ರೆಡಿ ಆದಮೇಲೆ ನಾವು ಅದನ್ನು ಹೊಸ ಚಿಗುರು ಬಂದಾಗ ನಾವು ಅದನ್ನ ನೋಡಲಿಕ್ಕೆ ಅದು ನಮಗೆ ಅದು ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಲಾವಂಚ ಇಲ್ಲಿ ಬರುತ್ತೆ. ಕೆಲವೊಮ್ಮೆ ಲಾವಂಚವನ್ನು ನಾವು ಇಷ್ಟು ದಪ್ಪವಾಗಿ ನಟ್ಕೊಳ್ಬೋದು, ತೊಂದರೆ ಏನಿಲ್ಲ. ಒಟ್ಟಿನಲ್ಲಿ ಇದು ನೆಡೋದ್ರಿಂದ ನಿಮ್ಮ ಜಮೀನಿನಲ್ಲಿ ಮಣ್ಣು ಕೊರಿಯೋದು ಕಡಿಮೆ ಆಗ್ತದೆ, ಆಮೇಲೆ ನೀರು ಹರಿಯೋದು ಕೂಡ ಕಡಿಮೆ ಆಗ್ತದೆ. ಲಾವಂಚ ನೋಡಿ ಈ ರೀತಿ ನಾವು SPM ಹಾಕಿದ್ದೀವಲ್ಲ, ಈ SPM ಮಧ್ಯದಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ, ಇದು ಬಾರ್ಡ್ರ್ನಲ್ಲಿ ನಾವು ಈ ರೀತಿ ಲಾವಂಚವನ್ನು ಹಾಕ್ಕೊಳ್ಬೋದು. ಈ ರೀತಿ ಸುತ್ತ ಬಾರ್ಡ್ರಲ್ಲಿ ನಿಮ್ಮ ಎಲ್ಲಿ ಜಮೀನು ಸುತ್ತ ಬಾರ್ಡ್ರ್ ಇರುತ್ತೆ, ಎಲ್ಲಿ ನಿಮ್ಮ ಬದು ಪಕ್ಕದಲ್ಲಿ ಎಲ್ಲಿರುತ್ತೆ, ಆಮೇಲೆ ತುಂಬ ಇಳಿಜಾರಿರುವಂಥ ಜಾಗ, ಆಮೇಲೆ ನೀರು ಬಂದು ಜಾಸ್ತಿ ಕೊರ್ಕೊಂಡು ಹೋಗುವಂಥ ಜಾಗದಲ್ಲೆಲ್ಲ ನಾವು ಈ ರೀತಿ ಲಾವಂಚವನ್ನು ಹಾಕ್ಬೋದು. ಇದು ನಿಮ್ಗೆ ಏನಾಗುತ್ತೆ ಅಂದರೆ ಸುಮಾರು ಒಂದು 3 ತಿಂಗಳಲ್ಲಿ ಈ ಲಾವಂಚ ಎಲ್ಲ ಬೇರು ಹೊಡೆದು ಕಂಪ್ಲೀಟಾಗಿ ಒಂದು 1.5 ಅಡಿ ಅಗಲದಲ್ಲಿ ಅಷ್ಟಾಗಲ ಬುಡ ಬರುತ್ತೆ. ಹಾಗೆ ಬಿಟ್ಬಿಟ್ರೆ ಅದು ಕಮ್ಮಿ ಅಂತೇಳಿದ್ರೆ ಈ ಬುಡದಿಂದ ಈ ಬುಡಕ್ಕೆ ಮುಟ್ಟೋಷ್ಟಾಗಲ ಬಂದ್ಬಿಡುತ್ತೆ. ಅದು ಸುತ್ತ ರೌಂಡ್ ಇಷ್ಟಾಗಲ ಬರುತ್ತೆ ಆರಂಭದಲ್ಲಿ. ಆಮೇಲೆ ಇದಕ್ಕೆ ಇದಕ್ಕೆ ಟಚ್ ಆಗೋ ಥರ ಇರುತ್ತೆ. ಇದು ಕಡಿಮೆ ಅಂತ ಹೇಳಿದ್ರೆ ಒಂದು 3ರಿಂದ 4 ಅಡಿ ಹೈಟ್ ಹೋಗುತ್ತೆ. ನೀರು ಚೆನ್ನಾಗಿ ಕೊಟ್ಟು ನೀವು ಗೊಬ್ಬರ ಚೆನ್ನಾಗಿ ಕೊಟ್ಟ ಅಂತ ಹೇಳಿದ್ರೆ ಅದು ಆದಷ್ಟು ಬೇಗ ಒಂದು ವರ್ಷದಲ್ಲಿ ಹೆಚ್ಚು ಕಮ್ಮಿ ಅದನ್ನು ನಾವು 2ರಿಂದ 3 ಸರಿ ಬೇಕಾದ್ರೆ ಅದನ್ನು ಕಟಾವು ಮಾಡ್ಬೋದು. ಅದನ್ನು ಮನೆ ಕಟ್ಟೋರು, ಒಂದು ಸ್ವಲ್ಪ ಹುಲ್ಲು ಮನೆ ಫ್ಯಾಷನ್ ಕಟ್ಟೋರು, ಅವ್ರಿಗೆಲ್ಲ ಅದು ತುಂಬ ಚೆನ್ನಾಗಿ ಅದು ಅರ್ಥ ಆಗುತ್ತೆ. ಈ ರೀತಿ ನಾವು ಇಲ್ಲೇನು ಮಾಡಿದ್ದೀವಿ, ಲಾವಂಚವನ್ನು ಹಾಕ್ಕೊಂಡಿದ್ದೀವಿ ನೋಡಿ. ಈ ರೀತಿ ಲಾವಂಚ ಇಲ್ಲಿ ಎಲ್ಲೆಲ್ಲಿ ನೀರು ಬೀಳುತ್ತೆ ಕರೆಕ್ಟಾಗಿ ಹನಿ ಹನಿ ಎಲ್ಲೆಲ್ಲಿ ಬೀಳುತ್ತೆ ಅಲ್ಲಲ್ಲಿ ಜಾಗಕ್ಕೆ ಒಂದೊಂದು ಲಾವಂಚವನ್ನು ಈ ಥರ ಹಾಕ್ಕೊಂಡಿದ್ದೇವೆ. ಈಗ ಇಲ್ಲಿ ಇದು ಗ್ಲೀಸಿಡಿ ಚೆನ್ನಾಗಿ ಬಂದಿದೆ. ಒಂಥರ ಬಾಡ್ಕೊಂಡಿದ್ರು ನಾವು ಸ್ವಲ್ಪ ದಿನ ಅದು ಬಾಡ್ಕೊಂಡಿರುತ್ತೆ, ಆಮೇಲೆ ಅದು ಕ್ಲೀನಾಗಿ ಬರುತ್ತೆ ನೋಡಿ. ಇಲ್ಲೋ ಎಲ್ಲೂ ಒಂದು ಹೋಗಿಲ್ಲ. ಕೆಲವು ಕಡೆ ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವು ಕಡೆ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ನೀರಿನ ಸಮಸ್ಯೆ ಮತ್ತು ಮಣ್ಣಿನ ಸಮಸ್ಯೆಗೆ ಒಂದೊಂದು ಡಿಮ್ ಆಗುತ್ತೆ. ಅದನ್ನ ನಾವು ಆಮೇಲೆ ಕ್ರಮೇಣ ಅದನ್ನು ಸರಿ ಮಾಡ್ಕೊಳ್ಬೋದು. ಇಷ್ಟು ಬಂದರೆ ಸಾಕು ನಮಗೆ, ಆಮೇಲೆ ಅದು ಸರಿ ಆಗಿಬಿಡುತ್ತೆ. ಇದು ನೋಡಿ, ಆದಮೇಲೆ ಇವಾಗ ನಾವು ಗಿಡ ತಂದು ಇಲ್ಲೊಂದು ಸುಮಾರು ಒಂದು 15-20 ದಿವಸದಿಂದ ಇಲ್ಲಿ ಇಟ್ಟಿದ್ದೀವಿ. ಅಂದರೆ ನಾವು ಯಾವುದೇ ಗಿಡವನ್ನು ಒಂದು ಊರಿಂದ ಒಂದು ಊರಿಗೆ ಸಾಗಿಸ್ಬೇಕಾದ್ರೆ ಒಂದು 70 ಕಿಲೋಮೀಟ್ರ್ ಒಳಗಡೆ ಇದ್ದರೆ ನಾವೇನು ಮಾಡಬೇಕು, ಆ ಗಿಡನ ತಗೊಂಡೋಗಿ 40 ದಿನ ಇಟ್ಕೊಳ್ಬೇಕು. ಈಗ ನೋಡಿ, ನಾವು ಇವತ್ತು ತಂದಿರೋ ಇದು ನಾವೊಂದು 40 ದಿನದ ಹಿಂದೆ ನಾವು ತಂದು ಇಲ್ಲಿ ಇಟ್ಟಿರೋದ್ರಿಂದ ಈ ಗಿಡ ನಿಮಗೆ ಇಲ್ಲಿ ಸೆಟ್ ಆಗಿದೆ. ಅದೇ ನಿಮಗೆ ಈಗ ಹೊಸ ಗಿಡ ನೋಡಿ ಈಗ ಅಲ್ಲಿ ಬರ್ತಾ ಇದೆ. ಅದು ನೋಡಿ, ಅದೀಗ ನೋಡುವಾಗಲೇ ಒಂಥರ ಅದಕ್ಕೆ ಬೇಜಾರಾಗ್ತದೆ. ಯಾಕೆಂದರೆ ಒಂದು ಊರಿಂದ ಒಂದು ಊರಿಗೆ ಬಂದಾಗ ಗಿಡಗಳಿಗೆ ಏನಾಗ್ತದೆ ಅಂದರೆ ಅವು ಕೂಡ ನಮ್ಮ ಮನುಷ್ಯರ ಥರನೇ ಅವಕ್ಕೂ ಭಾವನೆಗಳಿರ್ತವೆ. ಮತ್ತು ಹೊಸ ಜಾಗ ಅಂದಾಗ ಅವಕ್ಕೊಂದು ಗಾಬರಿ ಆದಂಗೆ ಆಗ್ತದೆ. ಅವು ಈ ವಾತಾವರಣಕ್ಕೆ ಸೆಟ್ ಆಗ್ಬೇಕಾದ್ರೆ ಈಗ ಒಂದು 40 ದಿನ ಇಲ್ಲಿ ಸೆಟ್ ಆಗಬೇಕು. ಈ 40 ದಿನ ಆದಮೇಲೆ ನಾವೇನು ಮಾಡಬೇಕು, ಈ ರೀತಿ ನಿಮಗೆ ಪ್ಲಾಂಟೇಷನ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಈ ಗಿಡಗಳು ಇಲ್ಲಿ ಸೆಟ್ ಆಗಿದೆ, ನಾವು ಇವಾಗ ಇದನ್ನು ನಡ್ಬೋದು. ಇವು ಇನ್ನೂ ಇಲ್ಲಿ ವಾತಾವರಣಕ್ಕೆ ಸೆಟ್ ಆಗೋವರೆಗೂ ನಾವು ಅಲ್ಲಿ ಅದನ್ನು ಸ್ವಲ್ಪ ದಿನ ಇಡಬೇಕು. ಇಟ್ಮೇಲೆ ನಾವು ಅದನ್ನು ಸರಿ ಮಾಡ್ಬೋದು. ಅದೇ ರೀತಿ ನೋಡಿ, ನಾವು ಇವಾಗ ಜಟೋಪ ತುಂಬ ಜನ ಕೇಳ್ತಾರೆ, ಜಟೋಪ ಗಿಡನ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ. ಜಟೋಪನ್ನು ಅಷ್ಟೇ ನಾವು ಈ ರೀತಿ ಕವರಲ್ಲಿ ಮಾಡ್ಕೊಳ್ಬೇಕು. ಈ ರೀತಿ ಕವರಲ್ಲಿ ಮಾಡಿಕೊಂಡು ಇದು ಒಂದು 30 ದಿನದ ಒಳಗಡೆ ನಾವೇನು ಮಾಡಬೇಕು, ತಗೊಂಡೋಗಿ ಎಲ್ಲಿ ನಡಬೇಕೋ ಅಲ್ಲಿ ಕ್ಲೀನಾಗಿ ನಟ್ಬಿಡಬೇಕು. ಅದಕ್ಕೆ ಇದು ಜಟೋಪ ಈ ಥರ ಕವರಲ್ಲಿ ಹಾಕಿಟ್ಕೊಂಡು ಇದನ್ನು ಸಮೇತ ಅಷ್ಟೇ ನಾವು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಮಾಡಿದಾಗಲೇ ನಮಗೆ 100ಕ್ಕೆ 100 ರಿಸಲ್ಟ್ ಸಿಕ್ಕೋದು. ಇದು ಜಟೋಪ ಇಲ್ಲಿ ತಂದಿಟ್ಟಿದ್ದೀವಿ. ಜಟೋಪನ ನಾವೀಗ ಪ್ಲಾಂಟೇಷನು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಜಟೋಪ ಮತ್ತು ನುಗ್ಗೆಯನ್ನು ನಾವು ಇವತ್ತು ಇಲ್ಲಿ ನಡೋಕ್ಕೆ ತೀರ್ಮಾನ ಮಾಡಿದ್ದೀವಿ. ಗುಂಡಿಗೆ ಗಿಡ ಇಲ್ಲಿ ಪ್ಲಾಂಟೇಷನ್ ಮಾಡ್ತಾ ಇದ್ದೇವೆ. ಗುಂಡಿಗೆ ಗಿಡ ಮಾಡ್ಬೇಕಾದ್ರೆ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಗುಂಡಿಯನ್ನು ನಾವು ತಗೊಳ್ಬೇಕು. ಇಲ್ಲಿ ಇಷ್ಟಾಗಲ್ಲ ಗುಂಡಿಯನ್ನು ತಗೊಳ್ಬೇಕು. ಈ ಗುಂಡಿಯನ್ನು ತಗೊಂಡು ಏನು ಮಾಡಬೇಕು, ಇದಕ್ಕೆ ನಾವು ಇದು ಪ್ಲಾಸ್ಟಿಕ್ ಕವರಲ್ಲಿ ಈಗ ಗಿಡ ಇದೆ. ಇದು ಈ ಗಿಡವನ್ನು ನಾವು ತೆಗಿಬೇಕಾದ್ರೆ ಕ್ಲೀನಾಗಿ ತೆಗಿ ಬರಬೇಕಂದ್ರೆ ನಾವು ಕವರ್ ವೇಸ್ಟ್ ಆಗಬಾರ್ದು ಅಂದರೆ ಈ ರೀತಿ ಪ್ರೆಷರ್ ಹಾಕಬೇಕು. ನಾವು ಆವಾಗ ಗ್ರೀಸಿದೆ ನೋಡುವಾಗ ನಿಮ್ಗೆ ತೋರಿಸಿದ್ದೇವೆ. ಈ ರೀತಿ ಮಾಡೋದ್ರಿಂದ ಏನಾಗ್ತಂದರೆ ನಿಮಗೆ ಪ್ಲಾಸ್ಟಿಕ್ ಕವರು ಉಳಿಯುತ್ತೆ. ಮತ್ತು ಎರಡನೇದು ನಾವು ಅದೇ ಕವರ್ನ ಇನ್ನೊಂದ್ಸಲಿಗೆ ಬಳಸ್ಕೋಬೋದು. ನೋಡಿ, ಈ ರೀತಿ ಉಳ್ಕೊಳ್ಳೋದು. ಈ ರೀತಿ ಇದನ್ನು ತೆಗೆದು ನಿಧಾನದಲ್ಲಿ ಹೀಗೆ ಗುಂಡಿಯೊಳಗೆ ಹೀಗೆ ಇಡಬೇಕು. ಹೀಗೆ ಇಟ್ಬಿಟ್ಟು ನಾವೇನು ಮಾಡಬೇಕು, ಇದ್ರದ್ದು ಸುತ್ತ ವರ್ಮಿಂಗ್ ಕಾಂಪೋಸ್ಟ್ನ ಹಾಕಬೇಕು. ವರ್ಮಿಂಗ್ ಕಾಂಪೋಸ್ಟ್ನ ಹೀಗೆ ವರ್ಮಿಂಗ್ ಕಾಂಪೋಸ್ಟ್ನ ರೆಡಿ ಮಾಡಿ ಇಟ್ಕೊಂಡು ಏನು ಮಾಡಬೇಕು, ನಾವು ಈ ರೀತಿ ಸುತ್ತ ವರ್ಮಿಂಗ್ ಕಾಂಪೋಸ್ಟ್ ಹಾಕಬೇಕು. ಒಂದು ನಿಮಿಷ. ಹೀಗೆ ವರ್ಮಿಂಗ್ ಕಾಂಪೋಸ್ಟ್ ಹೀಗೆಲ್ಲ ಹಾಕಿ ಆದಮೇಲೆ ಹೀಗೆ ವರ್ಮಿಂಗ್ ಕಾಂಪೋಸ್ಟ್ ಈ ಥರ ಹಾಕಿ ಇದು ನಾವು ಮೊದಲೇ ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು ವರ್ಮಿಂಗ್ ಕಾಂಪೋಸ್ಟು. ಈಗ ವರ್ಮಿಂಗ್ ಕಾಂಪೋಸ್ಟ್ ಹಾಕಿದ್ಮೇಲೆ ಏನು ಮಾಡಬೇಕು, ಈ ರೀತಿ ನೀರನ್ನು ಹಾಕ್ಕೊಳ್ಬೇಕು. ನಿಧಾನದಲ್ಲಿ ನಿಧಾನದಲ್ಲಿ ಸುತ್ತ ನೀರು ಹಾಕ್ಕೊಳ್ಬೇಕು. ಏರ್ ಬಬಲ್ ಬರೋಷ್ಟು ನೀರು ಹಾಕಬೇಕು. ಈ ರೀತಿ ಏರ್ ಬಬಲ್ ಬರೋಷ್ಟು ನೀರು ಹಾಕಿ, ಈ ರೀತಿ ಏರ್ ಬಬಲ್ ಬರೋಷ್ಟು ನೀರು ಹಾಕಿದ್ಮೇಲೆ ನಾವೇನು ಮಾಡಬೇಕು, ಈ ಎಕ್ಕದೆಲೆ ಇದೆಯಲ್ಲ, ಈ ರೀತಿ ಒಂದು 4 ಎಕ್ಕದೆಲೆನ ಹಾಕಬೇಕು. ಈ ರೀತಿ ಒಂದು 4, 1 2 3 4, ಈ ರೀತಿ 4 ಎಕ್ಕದೆಲೆನ ತಗೊಂಡು ಒಂದೊಂದನ್ನ ಒಂದೊಂದು ದಿಕ್ಕು ಕಡೆಗೆ, ಈಗ ನೀವೊಂದು ಪೂರ್ವದ ಕಡೆಗೆ ಒಂದು ಹಾಕಿದ್ರೆ ಪಶ್ಚಿಮ ಕಡೆಗೊಂದು ಗಿಡದ, ಆಮೇಲೆ ಒಂದು ಉತ್ತರಕ್ಕೊಂದು, ಒಂದು ದಕ್ಷಿಣಕ್ಕೊಂದು, ಈ ರೀತಿ ಹಾಕ್ಬಿಟ್ಟು ಎಕ್ಕದೆಲೆನ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಪುನಃ ಸ್ವಲ್ಪ ವರ್ಮಿಂಗ್ ಕಾಂಪೋಸ್ಟನ್ನು ಹೀಗೆ ಹಾಕಿ ಆಮೇಲೆ ನೀವು ಇದ್ರದ್ದು ಮೇಲ್ಮಣ್ಣು ಇರ್ತಲ್ಲ, ಈ ಮೇಲ್ಮಣ್ಣನ್ನು ಈ ಥರ ಹಾಕಿ ಬಿಟ್ಬಿಟ್ಟು ಇದ್ರ ಸುತ್ತ ಉರುಳಿಯನ್ನು ಹಾಕ್ಬಿಟ್ಟು ಬಿಟ್ಬಿಟ್ರೆ ಈ ಗಿಡಕ್ಕೆ ಇನ್ನು ಯಾವುದೇ ಗೊಬ್ಬರ ಹಾಕೋದಾಗಲಿ ಅಥವಾ ಇನ್ನು ಯಾವುದೇ ಒಂದು ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಏನು ನಾವು ಬಳಸುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ನಾವು ಪ್ಲಾಂಟೇಷನ್ ಮಾಡ್ಕೊಂಡು ಹೋಗಬೇಕು. ಒಂದು ಎಕರೆಗೆ ನಾವು ಕನಿಷ್ಠ ಅಂದರೆ ಒಂದು 1500 ಅಗಸೆ, 1500 ಗ್ಲಿಸಿಡಿಯಾ, 1500 ನುಗ್ಗೆಯನ್ನು ಹಂತ ಹಂತವಾಗಿ ಹಾಕೊಂಡು ಹೋಗ್ಬೇಕು. ಆವಾಗ ನಾವು ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ನ ಭಾಳ ಬೇಗ ಡೆವಲಪ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ನಮಸ್ತೆ. ಹೀಗೆ ನಾವು 6-6 ಅಡಿಗೆ ಲೈನ್ಗಳು, ಈ ಮಧ್ಯದಲ್ಲಿ ನೀವು ಬೇಕಾದರೆ ಒಂದು ಇದೆಲ್ಲ ಕಾಡಾಗಬೇಕಾದ್ರೆ ಒಂದು 2-3 ತಿಂಗಳು ಆಗ್ತದೆ. ನೀವು ಬೇಕಾದ್ರೆ ಕೆಲವರು ಅರ್ಜೆಂಟಿಗೆ ತರಕಾರಿ ಮಾಡ್ಕೊಳ್ಬೇಕನ್ನೋರು ಈ ಮಧ್ಯದಲ್ಲಿ ಸೊಪ್ಪು ಹಾಕ್ಕೊಳ್ಬೋದು, ಆಮೇಲೆ ಟೊಮೆಟೊ ಗಿಡಗಳನ್ನ ಹಾಕ್ಕೊಳ್ಬೋದು, ಆಮೇಲೆ ಸಬ್ಸಿಗೆ ಹಾಕ್ಕೊಳ್ಬೋದು. ಈ 6 ಅಡಿ ಮಧ್ಯದಲ್ಲಿ ನೀವು ಜಾಗ ಯಾವಾಗಲೂ ಖಾಲಿ ಇರ್ತದೆ. ಒಂದು 3-4 ತಿಂಗಳವರೆಗೆ ನೀವು ಬೇರೆ ಬೇರೆ ಬೆಳೆಗಳನ್ನ ಹಾಕ್ಕೊಳ್ಬೋದು. ನೋಡಿ, ಇದು ಗ್ಲಿಸಿಡಿಯಾ ಈ ರೀತಿ ನಮಗೆ ಸ್ವಲ್ಪ ಬಾಡ್ದಂಗೆ ಕಾಣುತ್ತೆ. ಆದರೆ ಅದು ಆಮೇಲೆ ಇನ್ನೂ ಒಂದು 2-3 ತಿಂಗಳು ನಿಮಗೆ ಒಂದು ಒಳ್ಳೆ ಪಿಕಪ್ ಆಗಿಬಿಡುತ್ತೆ. ಒಟ್ಟಿನಲ್ಲಿ ಇನ್ನೊಂದು 3 ತಿಂಗಳಲ್ಲಿ ನೀವು ಇಲ್ಲಿ ನಿಂತ್ಕೊಂಡ್ರೆ ಏನೂ ಕಾಣಿಸೋದಿಲ್ಲ. ಈಗ ನಿಮಗೆ ಈಗ ಇವತ್ತು ನವಂಬರ್ 27, 25, ನವಂಬರ್ 25 ಇವತ್ತು. ನವಂಬರ್ 25 ಅಂದರೆ ನವಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ 25ಕ್ಕೆ ನಾವು ಈ ಜಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಏನು ಸುತ್ತಮುತ್ತ ಆ ಕಡೆ ವೆಹಿಕಲ್ ಹೋಗೋದು ಕಾಣೋದಿಲ್ಲ, ಆ ಬೇಲಿ ಗೀಲಿ ಏನೂ ಕಾಣೋದಿಲ್ಲ ನಿಮಗೆ. ಒಂದು 3 ತಿಂಗಳಲ್ಲಿ ಇದು ಫುಲ್ಲು ನಿಮಗೆ ಇದು ಕವರ್ ಆಗಿಬಿಡುತ್ತೆ. ನೋಡ್ತಾ ಇರಿ. ಈಗ ನಿಮಗೆ ಡೇಟ್ ಕೊಟ್ಟಿದ್ದೀನಿ, November 25, November, December, January, February 25ಕ್ಕೆ ನಾವಿಲ್ಲಿ ನಿಂತ್ಕೊಂಡಾಗ ಒಂದು ದೊಡ್ಡ ಕಾಡೊಳಗಡೆ ನಿಂತಿರ್ತೀವಿ. ನಿಮಗೊಂದು ಅದೊಂದು ಅನುಭವ ಆಗುತ್ತೆ. ಹಾಗೆ ನಾವು ಈ ಮಧ್ಯದ ಜಾಗವನ್ನು ನಾವು ಬೇರೆ ಯಾವುದ್ಯಾವುದಕ್ಕಾದರೂ ನಾವು ಬಳಸ್ಕೊಳ್ಬೋದು. ನೀರನ್ನು ನಾವು ಡ್ರಿಪ್ಪಲ್ಲಿ ಬಿಟ್ಕೊಳ್ಳೋದ್ರಿಂದ ಮಿತವಾಗಿ ಮಿತವಾಗಿ ಬಿಟ್ಕೊಳ್ಬೇಕು. ಒಂದು 15-20 ನಿಮಿಷ ನೀರು ಬಿಟ್ಕೊಂಡ್ರೆ ಸಾಕು, ಜಾಸ್ತಿ ಏನು ನಾವು ಬಿಡೋದು ಬೇಡ. ಈಗ ಒಂದು 15-20 ನಿಮಿಷ ಬಿಟ್ಟರೆ ನೋಡಿ ಇಲ್ಲಿ ಮಾಯಿಶ್ಚರು, ಇಲ್ಲಿಂದ ಈ ಗಿಡದಿಂದ ಈ ಗಿಡಕ್ಕೆ ಮಾಯಿಶ್ಚರ್ ಬಂದಿದೆ. ಈಗ ನೀವೇನು ಮಾಡ್ಬೇಕಂದ್ರೆ ಇದನ್ನ ಮೋಟ್ರ್ ಆಫ್ ಮಾಡಿಬಿಟ್ರು ಇದು ಸಾಯಂಕಾಲದವರೆಗೆ ಇದು ಒಂದಕ್ಕೊಂದು ತೇವಾಂಶ ಅಂಟ್ಕೊಳ್ತದೆ. ಈಗ ನಿಮಗೆ ಇದು ಬಾರ್ದಂಗೆ ಕಾಣುತ್ತೆ. ಇದು ಇಲ್ಲಿ ಒಂದು ಗ್ಲೀಸಿಡಿಯಾ ನಿಮಗೆ ಇಲ್ಲಿ ಒಣಗದಂಗೆ ಕಾಣ್ಬೋದು, ಬಟ್ ಅದು ಹಸಿರು ಚಿಗುರಿದೆ. ಅದು ನಿಮ್ಗೆ ಏನಾಗ್ತದೆ, ಚಿಗುರು ಕೊಡ್ತದೆ, ಅದ್ರ ಪಾಡಿಗೆ ಅದು ಬರ್ತದೆ. ಹಾಗೆ ಇಲ್ಲೂ ನೋಡಿ ಬೇಲಿ ಪಕ್ಕದಲ್ಲೆಲ್ಲ ಈಗ ನಾವು ತೆಂಗಿನ ಗಿಡಕ್ಕೆ ನಾವು ಇದೆಲ್ಲ ಉರುಳಿಯನ್ನು ಹಾಕಿ ಈ ಥರ ಕಡ್ಡಿ ಕಟ್ಟಿದ್ದೇವೆ. ಅದೇನು ಗಾಳಿಗೆ ಅದು ಶೇಕ್ ಆಗೋದಿಲ್ಲ. ಹಾಗೆ ಇಲ್ಲಿ ಮೇಲ್ಗಡೆ ಕರೆಂಟ್ ಕಂಬ ಇರೋದ್ರಿಂದ ನಾವು ಇದು ಕೆಳಭಾಗದಲ್ಲಿ SPM ಬದಲಿಗೆ ನಾವೇನು ಮಾಡಿದ್ದೀವಿ, ಹೊಂಗೆ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. 8-8 ಅಡಿಗೆ ಒಂದೊಂದು ಹೊಂಗೆ ಹಾಕ್ಕೊಂಡಿದ್ದೀವಿ. ಆ ಲೈನಲ್ಲಿ ನಮಗೆ ಕ್ಲೀನಾಗಿ ಲಾವಂಚ, ಈ ಲಾವಂಚ ಸುತ್ತ ಇದ್ದರೆ ಏನಾಗ್ತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯಿಂದ ಒಂದು ಡ್ರಾಪ್ ನೀರು ಸಮೇತ ಅಷ್ಟೇ ಹೊರಗಡೆ ಹರಿದು ಹೋಗೋದಿಲ್ಲ. ಇದು ಲಾವಂಚ ಗಿಡವನ್ನು ನೀವೆಲ್ಲರೂ ಜಮೀನಿನಲ್ಲಿ ಹಾಕೊಳ್ಳೇಬೇಕು, ತುಂಬ ಒಳ್ಳೆಯದು. ಅದು ಆಧ್ಯಾತ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಅದರದ್ದು ಎಣ್ಣೆ ಎಲ್ಲ ಈಗ ತಯಾರು ಮಾಡಬೇಕು ಅಂತ ಒಂದು ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಮುಂದೆ ಬರ್ತಾ ಇದೆ. ಒಟ್ಟಿನಲ್ಲಿ ಲಾವಂಚ ನೀವು ಹಾಕ್ಕೊಳ್ಬೇಕು. ಕೆಲವರೆಲ್ಲ 4 ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೊಂದು 2-3 ಸಾವಿರ ಹಾಕಿದ್ದೀವಿ ಅಂದರೆ ಅಷ್ಟು ಬೇಕಾ ಅಂತ ಕೇಳ್ತಾರೆ. ಬೇಕು, ಅದು ಇವತ್ತಲ್ಲ ನಾಳೆ ಅದಕ್ಕೆ ನಮಗೊಂದು ಒಳ್ಳೆ ಮಾರ್ಕೆಟಿಂಗು ಬರುವಂಥ ಚಾನ್ಸಸ್ಸು ತುಂಬ ಇದೆ. ಅದರಿಂದ ನೀವು ಲಾವಂಚ ಹಾಕ್ಕೊಳ್ಬೇಕು. ಈ ಥರ ನಾವು ನೋಡಿ ಇವಾಗ ಇಲ್ಲಿ ಹೊಂಗೆನ ಹಾಕಿ ಅದು ಸುತ್ತ ಉರುಳಿಯನ್ನು ಹಾಕಿದ್ದೀವಲ್ಲ, ಆ ಉರುಳಿ ಅದಕ್ಕೆ ಒಳ್ಳೆ ಮಲ್ಚಿಂಗು. ಮತ್ತು ಇಲ್ಲಿ ಕೊನ್ನಾರಿ ಅಂತ ಹೇಳ್ತಾರೆ, ಕೆಲವು ಕಡೆ ಇದನ್ನು ನಮ್ಮ ಮಾಸ್ತಿ ಕಡೆ ತುಂಗಿ ಅಂತಾರೆ. ಇದೆಲ್ಲ ಕಳೆ ಬರ್ತಾ ಇರ್ತದೆ. ಅದನ್ನೆಲ್ಲ ನಾವು ಆಗಾಗ ಜನನ ಬಿಟ್ಟು, ಕೆಲವರೆಲ್ಲ ಸಿಂಪಲಾಗಿ ಹೇಳ್ತಾರೆ, ಏನಿಲ್ಲ 1 ಲೀಟರ್ ರೌಂಡ್ ಅಪ್ ಅಂದ್ಬಿಟ್ಟು ಹೊಡೆದು ಬಿಡಿ ಅಂದ್ಬಿಟ್ಟು. ನಾವು ಲೇಬರ್ನ ಬಿಟ್ಕೊಂಡೆ ಕೈಯಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಬೋದು. ಅದು ನಾವು ಮಾಡುವಾಗ ಸ್ವಲ್ಪ ಎಕ್ಸ್ಪೆಂಡಿಚರ್ ಅಂತ ಬರ್ಬೋದು, ಬಟ್ ನಮ್ಮ ಭೂಮಿ ಉಳಿಬೇಕಲ್ವ, ಅದಕ್ಕೆ ನಾವೆಲ್ಲ ಕೈಯಲ್ಲೇ ಕಳೆಯನ್ನು ತಗೊಳ್ಳೋಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು. ಈಗ ನೋಡಿ, ಈ ಹೊಂಗೆ ನಟ್ಟ ಮೇಲೆ ಹಳೆಯದೆಲ್ಲ ಎಲೆಗಳೆಲ್ಲ ಬಹುತೇಕ ಕೆಲವು ಕಡೆ ಎಲ್ಲ ಹಳೆ ಇದೆಲ್ಲ ಉದುರೋಗ್ತದೆ. ಹೊಸ ಚಿಗುರು ಬಂದಿದೆ. ಈ ಹೊಸ ಚಿಗುರು ಬಂದಿದೆ ಅಂದರೆ ಈ ಗಿಡ ಇಲ್ಲಿ ಭೂಮಿಲಿ ಸೆಟ್ ಆಯಿತು ಅಂತ ಅರ್ಥ. ಹಳೆ ಎಲ್ಲ ಉದುರಿ ಬಿದ್ದೋಗಿ ಹೊಸ ಚಿಗುರು ಬಂತು ಅಂದರೆ ಈ ಗಿಡ ಇಲ್ಲಿ ಶಾಶ್ವತವಾಗಿ ಸೆಟ್ ಆಯಿತು ಅಂತ. ಇದಕ್ಕೇನಿಲ್ಲ, ನೀವು ಹೊಂಗೆ ಗಿಡಕ್ಕೆ ಒಂದು 4 ತಿಂಗಳು ನೀವು ನೋಡಿಕೊಂಡ್ರೆ ಸಾಕು. ಆಮೇಲೆ ನಿಮ್ಮನ್ನ ಅದು 40ರಿಂದ 60 ವರ್ಷ, 100 ವರ್ಷದವರೆಗೂ ಆ ಗಿಡ ಭೂಮಿಗೂ ಜನರಿಗೂ ಅದು ಒಳ್ಳೆಯದನ್ನೇ ಮಾಡ್ತದೆ. ಆ ಒಳ್ಳೆಯದನ್ನು ಮಾಡುವಂಥ ಗಿಡಗಳನ್ನೇ ನಾವು ಹಾಕ್ಕೊಳ್ಬೇಕು. ಹೀಗೆ ಇದು ಹಳೆ ಎಲೆ, ಅದೆಲ್ಲ ಉದುರಿ ಹೊಸದಾಗಿ ಚಿಗುರು ಒಡೆಯುತ್ತೆ. ಹೀಗೆ ಕಳೆ ಎಲ್ಲ ಬಂತು ಅಂದರೆ ನಾವು ಸಣ್ಣ ಪುಟ್ಟ ಕಳೆಗಳನ್ನೆಲ್ಲ ಕೈಯಿಂದಲೇ ಈ ಥರ ತಗೊಳ್ಬೇಕು. ಈಗ ಪ್ರತಿ ತೆಂಗಿನ ಗಿಡದ ಸಾಲಲ್ಲಿ ನಮಗೆ ಹೀಗೆ ಗ್ಲೀಸಿಡಿಯವನ್ನು ನಾವು ಹಾಕ್ಕೊಂಡಿದ್ದೀವಲ್ವ. ಈಗ ಅದರಲ್ಲೂ ಅಷ್ಟೇ, ಇಲ್ಲಿ ಬಂದಿದ್ದ ಒಂದೊಂದು ಕಳೆಗಳನ್ನು ಮೆಲ್ಲಿಗೆ ಕೈಯಲ್ಲಿ ಸ್ವಲ್ಪ ಕೈಯಲ್ಲಿ ಹೀಗೆ ಕಿತ್ಕೊಳ್ಬೇಕು, ಹೀಗೆ ಹೀಗೆ ಕಿತ್ಕೊಳ್ಬೇಕು. ಈ ಸುತ್ತ ಹಿಂಗೆ ಕಿತ್ಕೊಂಡ್ರೆ ಸಾಕು, ಮಧ್ಯದಲ್ಲಿ ನೀವು ಕೀಳಬೇಕು ಅಂತೇನಿಲ್ಲ. ಈ ರೀತಿ ಕಿತ್ಕೊಂಡು ಈ ಕಳೆನ ಕಿತ್ತು ನೀವು ಇಲ್ಲೇ ಹಾಕೋಬೋದು, ಇಲ್ಲೇ ಹಾಕೊಳ್ಬೋದು. ಅದು ಯಾವುದೇ ಒಂದು ತೊಂದರೆಯನ್ನು ಕೊಡೋದಿಲ್ಲ. ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಕೊಂಡಾಡಿ ನೋಡಿ, ಅದ್ರದ್ದು ಬೇರು ಎಷ್ಟು ಉದ್ದ ಇರುತ್ತೆ ನೋಡಿ. ಬೇರು ಒಂದು ಗಂಟು ಗಂಟು ಗಂಟಾಗಿ ನೋಡಿ, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು. ಈ ಗಂಟೆ ಇದಕ್ಕೆ ಆಧಾರ. ಅದು 4 ವರ್ಷ ಮಳೆ ಎಲ್ಲ, 5 ವರ್ಷ ಮಳೆ ಇಲ್ಲದಿದ್ದರು ನಮ್ಮ ಡ್ಯಾಡಿ ಹೇಳ್ತಾಯಿದ್ರು ಕೆಲವೊಮ್ಮೆ, ಈ ನಮ್ಮ ಜನರು ಹೇಗೆ ಅಂತ ಹೇಳಿದ್ರೆ ಈ ಗರಿಕೆ ಹುಲ್ಲು ಥರ ಊಟ ತಿಂಡಿ ಕಷ್ಟ ಆದಾಗ ಸುಮ್ಮನೆ ಇರ್ತಾರೆ. ಎಲ್ಲಾದರೂ ಒಂದು ಕಡೆ ಕೆಲಸ ಸಿಕ್ಕಿದ್ರೆ ಹೇಗೆ ಅವರು ಬದುಕ್ತಾರೋ ಹಾಗೆ ಗರಿಕೆ ಹುಲ್ಲು ಅಷ್ಟೇ. 4 ವರ್ಷ 5 ವರ್ಷ ಮಳೆಗಾಲ ಆಗದೇ ಬಿಸಿಲಿದ್ರೆ ಒಣಗ್ತಾ ಇರ್ತದೆ. ಒಂದು ಸಣ್ಣ ಮಳೆ ಬಿದ್ದುಬಿಟ್ರೆ ಚಿಗುರು ಬಿಡ್ತದೆ. ಈ ಕಾರಣ ನೋಡಿ ಈ ರೀತಿ ಕೊನ್ನಾರಿದು ಗಂಟಿದು, ಇದು ತುಂಗೆ ಅಂತ ಹೇಳ್ತಾರೆ. ಇದಕ್ಕೆ ಇಲ್ಲೊಂದು ಗಂಟು, ಇದಕ್ಕೆ ಒಂದು ಲಿಂಕಿಗೆ ಇಲ್ಲೊಂದು ಗಂಟು. ಹೀಗೆ ಇದನ್ನು ನೀವು ಕೆಲವು ಕಡೆ ಎಲ್ಲ ಈ ಕೊನ್ನಾರಿದು ಒಂದು ದೊಡ್ಡ ಸಮಸ್ಯೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಒಂದೇ ಒಂದು ಕೆಲಸ ಏನಪ್ಪ ಅಂದರೆ ನಾವು ಉರುಳಿಯನ್ನು ಹಾಕ್ಬಿಡ್ಬೇಕು. ಉರುಳಿಯನ್ನು ಹಾಕ್ಬಿಟ್ರೆ ನಮ್ಮ ಈಗ ನೋಡಿ ಇಲ್ಲಿ ತೆಂಗಿನ ಗಿಡದ ಸುತ್ತ ನಾವಿಲ್ಲಿ ಉರುಳಿಯನ್ನು ಹಾಕಿದ್ದೇವೆ. ಇಲ್ಲಿ ನಮಗೆ ಕೊನ್ನಾರಿ ಬರಲಿಕ್ಕೆ ಚಾನ್ಸೇ ಇಲ್ಲ. ಅದರಿಂದ ನಾವು ಯಾವಾಗಲೂ ಉರುಳಿಯನ್ನು ನಾವು ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಜಮೀನಿಗೂ ಒಳ್ಳೆಯದು. ಈ ಮಧ್ಯ ಜಾಗದಲ್ಲಿ ನೀವು ತರಕಾರಿ ಅದು ಇದನ್ನೆಲ್ಲ ಬೇಕಾದ್ರೆ ಇಲ್ಲಿ ನೀವು ಹಾಕ್ಕೊಳ್ಬೋದು. ಹೀಗೆ ಬೇಗೂರು ತೋಟದ ಕೆಲಸ ಈಗ ಬಹುತೇಕ ನಡೀತಾ ಇದೆ. ತೆಂಗಾಯಿತು, SBM ಆಯಿತು, ಆಮೇಲೆ ಜಟ್ರೋಪ ಆಯಿತು. ಈಗ ನುಗ್ಗೇನು ಬಹುತೇಕ ನಾವು ಪ್ಲಾಂಟೇಷನ್ ಮಾಡಿ ಮುಗಿಸಿದ್ದೇವೆ. ಇನ್ನು ನೆಕ್ಸ್ಟ್ ಇವಾಗ ನಾವು ಅಗಸೆ ಗಿಡಗಳನ್ನು ಇಲ್ಲಿ ನಾವು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ಎಲ್ಲ ಕಡೆ ಹಣ್ಣಿನ ಗಿಡಗಳು, ಆಮೇಲೆ ಬಾಳೆ ಇವುಗಳನ್ನೆಲ್ಲ ನಾವು ಹಂತ ಹಂತವಾಗಿ ಹಾಕಲಿಕ್ಕೆ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಅದು one by one, batch by batch ನಾವು ಹಾಕಲಿಕ್ಕೆ ಹೋಗ್ತಾ ಇದ್ದೀವಿ. ಹೀಗೆ ಬೇಗೂರು ತೋಟದ್ದು ಈಗ ನಮ್ಮ ಈ ಹಂತದಲ್ಲಿದೆ. ಮುಂದಿನ ಕೆಲಸ ಮಾಡುವಾಗ ನಾನು ಏನಾಯಿತು ಅನ್ನೋದು ನಾನು ನಿಮಗೆ ತಿಳಿಸ್ತೀನಿ. ನಮಸ್ತೆ.